ನೂರಾರು ವರ್ಷಗಳಿಂದ ಈ ರಾಜ್ಯದಲ್ಲಿ ತಿಗಳ ಸಮಾಜದವರು, ವಿಶೇಷವಾಗಿ ವನ್ಯಕುಲ ಕ್ಷತ್ರಿಯ ಸಮಾಜದವರು ಅತ್ಯಂತ ಶ್ರದ್ಧಾ ಹಾಗೂ ಭಕ್ತಿಪೂರ್ವಕವಾಗಿ ಕರಗ ಮಹೋತ್ಸವವನ್ನು ಆಚರಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಇಡೀ ವಿಶ್ವಕ್ಕೆ ಗೊತ್ತಿರ್ತಕ್ಕಂಥ ವಿಚಾರ.
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.
ಆದರೆ ಈಗ ಬರಬರುತ್ತಾ ನಮ್ಮ ಸಮಾಜದ ಈ ಧಾರ್ಮಿಕ ಆಚರಣೆ ಇತರ ಸಮುದಾಯದ ಮುಖಂಡರು ಸಹ ವಾಡಿಕೆ ಮಾಡಿಕೊಂಡು ಆ ಊರಿನ ಕೇವಲ ಮನರಂಜನೆಗಾಗಿ ಆ ಊರು ಸಂಬಂಧಪಟ್ಟ ಊರುಗಳಲ್ಲಿ ಒಂದು ಜಾತ್ರೋತ್ಸವ ನಡೆದರೆ, ರಥೋತ್ಸವ ನಡೆದರೆ, ಊರಹಬ್ಬ ಆದರೆ ಕರಗಗಳನ್ನು ಮನರಂಜನೆಗಾಗಿ ಉಪಯೋಗಿಸ್ಕೊಂಡು, ಕರಗನ ಮನರಂಜನೆಗೆ ಉಪಯೋಗಿಸ್ಕೊಂಡು ಕರಗವನ್ನು ಆಡಿಸಿ ನಮ್ಮ ಸಮುದಾಯದ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಮಾಡ್ತಿರ್ತಾರೆ, ಮಾಡ್ತಾ ಬರ್ತಾ ಇದ್ದಾರೆ. ಇದು ಎಲ್ಲೋ ಒಂದು ಕಡೆ ಮುಂದೆ ಶಾಂತಿಗೆ ಭಂಗ ಬರ್ತಕ್ಕಂಥ ಅಹಿತಕರ ವಾತಾವರಣ ನಡೆಯುವ ಸಂಭವ ಇದೆ. ಯಾಕಂತೇಳಿ ನಮ್ಮ ಸಮುದಾಯಕ್ಕಿರ್ತಕ್ಕಂಥದ್ದು ಏಕೈಕ ಧಾರ್ಮಿಕ ಆಚರಣೆ ಅಂದರೆ ಈ ಕರಗ ಶಕ್ತ ಶಕ್ತೋತ್ಸವ. ಹಾಗಾಗಿ ಇದು ಹಿಂದೆ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇತ್ತು. ಆದರೆ ಈಗ ಇತರ ಸಮುದಾಯದವರು ಸಹ ಇದನ್ನು ಮನರಂಜನೆಗಾಗಿ ಮಾಡಿಕೊಂಡು ನಮಗೆ ಭಾವನೆಗಳು ಧಕ್ಕೆ ಬರ್ತಾ ಇದ್ದಾರೆ. ಇದು ಕೈ ಮೀರುವ ಮೊದಲು ನಾನು ಇತರ ಸಮುದಾಯದ ನನ್ನ ಸಹೋದರರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯಮಾಡಿ ತಾವು ತಮ್ಮ ತಮ್ಮ ಕುಲಾಚಾರಕ್ಕೆ ಬಂದಿರತಕ್ಕಂಥ ಹಬ್ಬ ಹಾಗೆ ಹಬ್ಬ ಮತ್ತು ಹರಿಕತೆಗಳನ್ನು ಮತ್ತು ಹಬ್ಬ ಇತರ ಸಂಪ್ರದಾಯಗಳನ್ನು ನೀವು ಮಾಡಿಕೊಂಡು ಹೋಗಿ ನಮ್ಮ ಸಂಪ್ರದಾಯವನ್ನು, ಕರಗದ ಸಂಪ್ರದಾಯವನ್ನು ಆಚರಿಸಿ ನಮ್ಮ ಭಾವನೆಗಳಿಗೆ ಧಕ್ಕೆ ತರೋದು ಬೇಡ. ಇದು ದುಷ್ಟ ಶಿಕ್ಷಣ ಹಾಗೂ ಶಿಷ್ಟ ರಕ್ಷಣೆಗೆ ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮ. ನೂರಾರು ವರ್ಷಗಳಿಂದ ಅತ್ಯಂತ ಶ್ರದ್ಧೆಯ ಮತ್ತು ಭಕ್ತಿ ಗೌರವದಿಂದ ಒಂಬತ್ತು ದಿನಗಳ ಕಾಲ ನಿಷ್ಠೆಯಿಂದ ಬೇಕಾಗಿರ್ತಕ್ಕಂಥ ಎಲ್ಲ ಕಟ್ಟುಪಾಡುಗಳನ್ನ ಅನುಸರಿಸ್ಕೊಂಡು ಮಾಡ್ಕೊಂಬಂದಿರ್ತಕ್ಕಂಥ ದೇವತಾ ಕಾರ್ಯಕ್ರಮ. ಇದನ್ನು ಕೇವಲ ಒಂದು ದಿವಸಕ್ಕೆ ಮನರಂಜನೆ <clears throat> ಮಾಡ್ತಕ್ಕಂಥದ್ದು ತಪ್ಪು. ಇದನ್ನ ಕೋಲಾರ ಜಿಲ್ಲಾ ಸಮನ್ವಯ ಸಮಿತಿ ಖಂಡತುಂಡವಾಗಿ ಖಂಡಿಸ್ತಾ ಖಂಡನೆ ಮಾಡ್ತೇವೆ. ವಿಶೇಷ ಅಂದರೆ ಈ ಒಂದು ಸಂದರ್ಭಗಳಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಕುಲದ ಕರಗದ ಪೂಜಾರಿಗಳು ಹಣದ ಆಸೆಗೆ ಆ ದೇವರನ್ನು ಅವರೇ ಮಾರಾಟ ಮಾಡಿಕೊಂಡು ಹೊರಗಡೆ ಹೋಗಿ ಈ ಕರಗವನ್ನು ಮಾಡ್ತಕ್ಕಂಥ ಪರಿಸ್ಥಿತಿ ಇದೆ. ಆ ಮಾಡ ಮಾಡ್ತಾ ಮಾಡ್ತಾ ಇದೆ. ನಮ್ಮ ಎಚ್ಚರಿಕೆಗಳ ಮಧ್ಯೆಯೂ ಸಹ ಇವರು ಈ ಕೆಲಸ ಮಾಡ್ತಾ ಇದ್ದಾರೆ. ಇದು ಕುಲದ್ರೋಹದ ಕೆಲಸ ಇವರು ಮಾಡ್ತಾ ಇದ್ದಾರೆ. ಹಾಗಾಗಿ ಇವ್ರ ಮೇಲೂ ಸಹ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಬೇಕು. ಈಗಾಗಲೇ ಹಿಂದೆ ಅವರು ನಮಗೆ ಮುಚ್ಚಳಿಕೆಯಲ್ಲಿ ಬರ್ಕೊಟ್ಟಿದ್ದಾರೆ, ನಾವು ಯಾವುದೇ ಈ ಥರ ಆಗೋ ಆಗೋದಿಲ್ಲ, ಫಿಲಿಮ್ ಡ್ಯಾನ್ಸ್ಗೆ ನಾವು ಮಾಡೋದಿಲ್ಲ ಮತ್ತು ಇತರ ಸಮುದಾಯದ ಕರಗಗಳನ್ನು ನಾವು ಮಾಡೋದಿಲ್ಲ ಮತ್ತು ಏನು ಮೊದಲಿಂದ ಸಾಂಪ್ರದಾಯಿಕವಾಗಿ ನೂರು ವರ್ಷಗಳು ಬಂದಿದೆ ಅದೇ ರೀತಿ ಆಚರಣೆ ಮಾಡ್ಕೊಂಡು ಹೋಗ್ತೀವಿ ಅಂತ ನಮಗೆಲ್ಲ ರೈಟಿಂಗಲ್ಲೆಲ್ಲ ಕೊಟ್ಟು ಸಹ ಇವರು ಅದನ್ನು ಮೀರಿ ಇವತ್ತು ಹಣದಾಸೆಗಾಗಿ ಒಂದೇ ದಿನ ಯಾವುದೇ ಸಾಂಪ್ರದಾಯಿಕಗಳಿಲ್ಲದೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇಂಥ ಕರಗದ ಪೂಜಾರಿಗಳ ವಿರುದ್ಧವೂ ಸಹ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ನಾವು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ಮೀಟ್ ಮಾಡಿ ಅವ್ರಿಗೆ ಹೇಳಿದ್ದೀವಿ. ಅವರು ಕ್ರಮ ತೆಗೆದುಕೊಳ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಇವತ್ತು ಸಹ ಕೋಲಾರ ಕೆ ಜಿ ಎಫ್ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ಸಹ ಭೇಟಿ ಮಾಡಿ ಮನವಿ ಸಲ್ಲಿಸ್ತೀವಿ. ಇವರು ಈ ಥರ ಇದೇ ಮಾಡ್ತಾ ಇದ್ದಾರೆ, ಇವ್ರನ್ನ ಯಾವುದೇ ರೀತಿಯಾಗಿ ನಾವು ಬಿಡೋ ಅವಶ್ಯಕತೆ, ಕ್ಷಮಿಸೋ ಅವಶ್ಯಕತೆ ಇಲ್ಲ, ಕ್ಷಮಿಸೋದು ಇಲ್ಲ. ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವ್ರ ಬಗ್ಗೆ ಕಾನೂನು ಕ್ರಮ ತೆಗೆದುಕೊಳ್ಳೋ ಪ್ರಯತ್ನ ಎಲ್ಲ ನಮ್ಮ ಜಿಲ್ಲಾ ಸಂಘ ಮಾಡ್ತದೆ ಅನ್ನೋ ಮಾತನ್ನು ಹೇಳಿ, ಈ ಸಂಬಂಧ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡರಂದು ಕೋಲಾರದಲ್ಲಿ ಎಸ್ ಪಿ ಆಗಿದ್ದ ಅಂದಿನ ದೇವರಾಜ್ ಅವರು ಒಂದು ಸ ಜ್ಞಾಪನೆ ಕೊಟ್ಟಿದ್ದಾರೆ ಎಲ್ಲ ಸ್ಟೇಷನ್ಸ್ಗೂ, ಯಾವುದೇ ಆಗಲಿ ಕರಗದ ಫೆಸ್ಟಿವಲ್, ಕರಗದ ಆಚರಣೆ ಬಂದಾಗ ಕಟ್ಟುಪಾಡನ್ನು ಅನುಸರಿಸ್ತಾರೋ ಇಲ್ಲೋ ಅದನ್ನು ನೋಡಿಕೊಂಡು ಸ ಇವರು ಪರ್ಮಿಷನ್ ತೆಗೆದುಕೊಂಡು ನೀವು ಕೊಡಿ ಅಂತ ಹೇಳಿದ್ದಾರೆ. ಆದರೆ ದುರದೃಷ್ಟ ಯಾವುದೇ ಪೊಲೀಸ್ ಠಾಣೆಗಳಲ್ಲಿ ಇದನ್ನು ಅನುಸರಿಸ್ತಾ ಇಲ್ಲ. ಯಾರೇ ಬಂದು ಅನುಮತಿ ಕೇಳೋದು ಕೊಟ್ಬಿಡ್ತಾ ಇದ್ದಾರೆ. ಇದು ಖಂಡಿತವಾಗಿ ತಪ್ಪಬೇಕು. ಪೊಲೀಸ್ನವ್ರಿಗೂ ಸಹ ಇದರಲ್ಲಿ ಗುರುತರವಾದಂಥ ಜವಾಬ್ದಾರಿ ಇದೆ. ನಾವು ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ನಾವು ಯಾವುದೇ ಗಲಾಟೆ ಮಾಡೋದು ಸೈಲೆಂಟ್ ಆಗಿದ್ದೀವಿ. ಇದನ್ನು ನಮ್ಮ ದೌರ್ಬಲ್ಯ ಅಂತ ಪೊಲೀಸ್ನವರು ಕೂಡ ಅನ್ಕೋಬಾರ್ದು. ಹಾಗಾಗಿ ಅವರು ಇದನ್ನು ಕಟ್ಟುಪಾಡು ಯಾರು ಕರಗ ಯಾರು ಮಾಡ್ತಾ ಇದ್ದಾರೆ ಅದನ್ನು ಅವರು ಮನಗಂಡು ಕಟ್ಟುಪಾಡುಗಳು ಮಾಡ್ತಾ ಇದ್ದಾರಾ ಇಲ್ವೋ ಅದನ್ನು ನೋಡಿಕೊಂಡು ಅವರು ಪರಿಸ್ಥಿತಿ ಇದನ್ನು ಪರ್ಮಿಷನ್ನ ಡಿನೇ ಮಾಡಬೇಕು. ಹಾಗಾಗಿ ಕಾನೂನು ಶಾಸ್ತ್ರೋಕ್ತವಾಗಿ ಯಾರು ಮಾಡ್ತಾರೋ ಅವ್ರಿಗೆ ಮಾತ್ರ ಪರ್ಮಿಷನ್ ಕೊಡಬೇಕು ಅಂತ ನಾನು ಪೊಲೀಸ್ ಇಲಾಖೆಯಲ್ಲೂ ಸಹ ಮನವಿ ಮಾಡಿಕೊಳ್ತೇನೆ. ಈ ಸಂಬಂಧ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಸಹ ನಾವು ಮೆಮೊರಾಂಡಮ್ ಕೊಟ್ಟಾಗ ಜಿಲ್ಲಾಧಿಕಾರಿಗಳು ಸಹ ತಹಶೀಲ್ದಾರ್ಗೆ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ. ಇದನ್ನು ಯಾರ್ಯಾರು ಶ್ರದ್ಧಾಭಕ್ತಿಗಳಿಂದ ಮಾಡ್ತಾ ಇದ್ದಾರೆ ಇದನ್ನ ವೆರಿಫೈ ಮಾಡಿ ತನಿಖೆ ಮಾಡಿ ಅವ್ರಿಗೆ ಮಾತ್ರ ಪರ್ಮಿಷನ್ ಕೊಡಿ, ಬೇರೆಯವ್ರಿಗೆ ಪರ್ಮಿಷನ್ ಕೊಡಬೇಡಿ ಅಂತ ಜಿಲ್ಲಾಧಿಕಾರಿಗಳು ಸಹ ತಹಶೀಲ್ದಾರ್ಗೆ ನಿರ್ದೇಶನ ನೀಡಿದ್ದಾರೆ. ಹಾಗಾಗಿ ಜಿಲ್ಲಾ ಸಂಘ ಇನ್ನು ಮುಂದೆ ಇಂಥ ವಿಚಾರಗಳಲ್ಲಿ ಇದು ನಾವು ವೈಯಕ್ತಿಕವಾಗಿ ತಗೊಳ್ತೇವೆ. ಸಮುದಾಯದ ಹಿತದೃಷ್ಟಿಯಿಂದ, ಸಮಾಜದ ಹಿತದೃಷ್ಟಿಯಿಂದ, ಸಮಾಜದ ಒಳಿತಿನ ಹಿತದೃಷ್ಟಿಯಿಂದ ನಾವು ಇದನ್ನು ಇನ್ನೂ ಸೀರಿಯಸ್ ತೊಗೊಂಡು ಹೋಗ್ತಾ ಇದ್ದೀವಿ. ಹಾಗಾಗಿ ನಾವಂತೂ ಹೇಳೋದಷ್ಟೇ, ವಿಶೇಷವಾಗಿ ಇಂಥ ಕುಲದ್ರೋಹಿ ಈ ಸ್ವಾಮೀಜಿಗಳಿಗೆ, ಕರಗದ ಪೂಜಾರಿಗಳಿಗೆ ನಮ್ಮ ಸಮುದಾಯದಲ್ಲೂ ಸಹ ಯಾರು ಮುಂದೆ ಕರಗ ದೈವ ನರ್ತನ ಮಾಡಲಿಕ್ಕೆ, ಕರಗ ಮಹೋತ್ಸವ ಆಚರಣೆಗೆ ಅವಕಾಶವನ್ನು ಕೊಡಬಾರ್ದು ಅನ್ನೋದು ಸಹ ಈ ಸಂದರ್ಭದಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಈಗ ಕುರುಬರು ತೆಂಗಿನಕಾಯಿ ಕಾರ್ಯ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಒಂದು ಮಾಡೋಕ್ಕೆ ಹೋದ್ರೆ ಅದು ಅವ್ರಿಗೆ ಸಾಂಪ್ರದಾಯಿಕ ತಲತಾಂತರ ಅವ್ರಿಗೆ ಬಂದಿರತಕ್ಕಂಥ ಇದು. ನಮ್ಮ ಒಕ್ಕಲಿಗ ಸಮುದಾಯ ಮುಂದೆ ಅವರುಗಳು ಮಾಡ್ತಾರೆ, ಅದು ಅವ್ರಿಗೆ ತಲತಾಂತರ ಬಂದಿರತಕ್ಕಂಥ ಸಂಪ್ರದಾಯ. ಹಾಗೆ ಈ ಕರಗ ವೀರಶೈವರು ಡೊಳ್ಳು ಕುಣಿತಾರೆ, ವೀರಗಾಸೆ ವೀರಗಾಸೆ ಮಾಡ್ತಾರೆ, ಅದು ಅವ್ರಿಗೆ ಸಮುದಾಯ, ಅದು ನಾವು ಮಾಡೋಕ್ಕಾಗೋದಿಲ್ಲ.
ಆಮೇಲೆ ವೀರಶೈವರು ವೀರಶೈವರು
ಹಾಗಾಗಿ ಕರಗ ಶಕ್ತ್ಯೋತ್ಸವ ನಮ್ಮ ಸಮಾಜದಕ್ಕೆ ನೂರಾರು ವರ್ಷ ಬಂದಿರತಕ್ಕಂಥ ಧಾರ್ಮಿಕ ಕಾರ್ಯಕ್ರಮ. ಹಾಗಾಗಿ ನಮ್ಮ ಸಮಾಜದವರು ಮಾಡಿ ಮಾಡ್ತಾ ಬರ್ತಾ ಇದ್ದಾರೆ, ಇದು ಇನ್ನೊಬ್ಬರು ಅನುಕರಣೆ ಮಾಡ್ತಕ್ಕಂಥದ್ದು ತಪ್ಪದು.
ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ನಲವತ್ತ್ನಾಲ್ಕು ಕರಗಗಳು ಪಟ್ಟಿ ಮಾಡಿದ್ದೀವಿ. ಇದಕ್ಕೆ ಸರ್ಕಾರದಿಂದ ಅನುದಾನ ಬರ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ ಅಷ್ಟೇ, ಏನು ಅನುದಾನಿತ ನಮ್ಮ ತಿಗಳ ಸಮುದಾಯದ ದೇವಸ್ಥಾನ ಸಂಸ್ಥೆಗಳು ಏನಿದ್ದಾರೆ, ಸೊ ಅವರಿಗೆ ಮಾತ್ರ ಪರ್ಮಿಷನ್ ಕೊಡೋದೇ ವಿನಃ ಸರ್ಕಾರದಿಂದ ಯಾವುದೇ ಅನುದಾನ ಇಲ್ದಿರ್ತಕ್ಕಂಥ ಬೇರೆ ಇತರ ಜನಾಂಗದ ಕರಗಗಳಿಗೆ ಪ ಅದನ್ನು ಪರ್ಮಿಷನ್ ಕೊಡಬಾರ್ದು ಅಂತ ನಾನು ಒತ್ತಾಯಿಸ್ತಾ ಇದ್ದೇನೆ. ಯಾಕಂದರೆ ಇದು ಕಾ ಈಗ ನಮ್ಮ ಕರಗ ಶಿಸ್ತುಬದ್ಧವಾಗಿ ನಮ್ಮ ಸಮುದಾಯ ಮಾಡ್ತಕ್ಕಂಥದ್ದಕ್ಕೆ ಕಾರಣ ಇದನ್ನೇ ರೀಸನ್ನು. ಈಗಾಗಲೇ ಸರ್ಕಾರದ ಅನುದಾನ ಕೊಡ್ತಾ ಇರ್ತಕ್ಕಂಥದ್ದು ಇದಕ್ಕೆ ಪೂರಕ. ಇದಕ್ಕೆ ಸರ್ಕಾರ ನಮ್ಮನ್ನು ಒಪ್ಕೊಂಡಿದೆ ಅನ್ನೋದೇ ಇದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಪೂರಕವಾಗಿರ್ತಕ್ಕಂಥ ಬೆಳವಣಿಗೆ ಅದು. ಅದನ್ನೇ ಹೇಳ್ತಾ ಇದ್ದೆ, ಅವರದ್ದು ನಮ್ಮಲ್ಲಿ ಲಿಸ್ಟ್ ಔಟ್ ಮಾಡಿದ್ದೀವಿ. ಒಂದು ನಾಲ್ಕೈದು ಕರೆದು ಪೂಜಾರಿಗಳಿಗೆ ಲಿಸ್ಟ್ ಔಟ್ ಮಾಡಿದ್ದೀವಿ. ಅವರು ಆ ಥರ ನೃತ್ಯ ಮಾಡಬಾರ್ದು, ಅದನ್ನು ಕಮರ್ಷಿಯಲ್ ಮಾಡಬಾರ್ದು. ಅದನ್ನೇ ದುರದೃಷ್ಟವಶಾತ್ ನಮ್ಮಲ್ಲೇ ನಾಲ್ಕೈದು ಜನ ಪೂಜಾರಿಗಳು ಈ ಥರ ಈ ಕಟ್ಟುಪಾಡುಗಳನ್ನ ಬಿಟ್ಟು ಸಿನಿಮಾ ಹಾಡುಗಳಿಗೆ ಡ್ಯಾನ್ಸ್ ನೃತ್ಯ ಮಾಡ್ತಾರೆ, ಅದನ್ನು ಆಡಬಾರ್ದು ಅಂತ ಕಟ್ಟುನಿಟ್ಟಾಗಿ ಅವ್ರಿಗೂ ಹೇಳಿದ್ದೀವಿ, ಬರ್ಸ್ಕೊಂಡು ಇದ್ದೀವಿ. ಅದನ್ನು ಮೀರಿ ಕೆಲವರು ಮಾಡ್ತಾ ಇದ್ದಾರೆ, ಕುಲದ್ರೋಹಿಗಳು ಅಂತ ಹೇಳ್ತಾ ಇದ್ದೀನಿ. ಇನ್ಮೇಲೆ ಅವರು ಸಹ ನಿರ್ದಾಕ್ಷಿಣ್ಯವಾಗಿ ಇಂಥ ಕ್ರಮಗಳನ್ನ ಸ್ಟಾಪ್ ಮಾಡಬೇಕು. ಅದರ ಇದು ಇದ್ದರೆ ನಾವೆಲ್ಲ ದೇವಸ್ಥಾನ ಸಮಿತಿಗಳವರು ಸಹ ಒಂದಾಗಿ ಎಲ್ಲ ದೇವಸ್ಥಾನ ಸಮಿತಿಗಳು ಒಂದು ಒಮ್ಮತಕ್ಕೆ ಬಂದು ಇಂಥವ್ರನ್ನ ಈ ಈಗ ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡಬಾರ್ದು ಅಂತ ನಾವು ಸಹ ಅವ್ರನ್ನ ದೂರ ಇಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಹೆಸರು ಹೇಳ್ಬಿಡಿ ಸರ್, ಯಾವ ಕನ್ನಡ ಪೂಜಾರಿ.